ಸೊ ಕಳಪೆ ಅನ್ನೋ ಪಟ್ಟವನ್ನ ಕೂಡ ಪಡ್ಕೊಂಡ್ರಿ, ಜೈಲಿಗೆ ಸೇರ್ಕೊಂಡ್ರಿ. ಸೊ ಆ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು? ಕಳಪೆ ಅನ್ನುವಂಥ ಒಂದು ಬ್ರ್ಯಾಂಡ್ ಬಂದ್ಮೇಲೆ ಯಾವ ತರ ಫೀಲ್ ಕೊಡ್ತಿತ್ತು ಮನೆಯೊಳಗಡೆ?
ಕಳಪೆ ಅಂತ ಬಂದಾಗ ಆಕ್ಚುಲಿ ನನಗೆ ಅನ್ನಿಸ್ಲೇ ಇಲ್ಲ ನನಗೆ ಕಳಪೆ ಬಂತು ಅಂತ. Because ನಾನು ಎಂಜಾಯ್ ಮಾಡಿರೋ ಜೈಲ್ ಲೈಫಲ್ಲಿ ಯಾರಿಗೂ ಸಿಕ್ಕಿಲ್ಲ. ಖುಷಿ ಖುಷಿಯಾಗಿ ಹೋದೆ, ಹೋಗಿ ವಾಪಸ್ ಮತ್ತೆ ಬಂದೆ. ಮಧ್ಯದಲ್ಲಿ ಜೈಲಲ್ಲಿದ್ದಾಗ ಸುದೀಪ್ ಸರ್ ಅಡುಗೆನೂ ತಿನ್ನಕ್ಕೆ ನನಗೆ ಅವಕಾಶ ಸಿಕ್ತು. ಸೊ I guess ಇಂಥ ಜೈಲ್ ಲೈಫು ಯಾರಿಗೂ ಸಿಕ್ಕಿರಲ್ಲ ಆ್ಯಂಡ್ ನನಗೆ ಸಿಕ್ಕಿರೋದು ತುಂಬಾ ಲಕ್ಕು ಅಂತ ನಾನು ಅನ್ಕೊಂತೀನಿ ನಾನು.
ಓಕೆ, ನೀವು ಬಿಗ್ ಬಾಸ್ ಮನೆಗಡೆ ಹೋಗುವ ಮುಂಚೆ ಬಿಗ್ ಬಾಸ್ ಸೀಸನ್ ನೋಡಿರ್ತೀರಾ. ಅವಾಗ ಒಬ್ಬೊಬ್ರು ಕಂಟೆಸ್ಟೆಂಟ್ ಬಗ್ಗೆ ಒಂದೊಂದು ಆಲೋಚನೆ ಇಟ್ಕೊಂಡು ಇವ್ರು ಹಿಂಗೆ ಇವ್ರು ಹಂಗೆ ಅಂತ ಅನ್ಕೊಂಡು ಹೋಗಿರ್ತೀರಾ. ಬಟ್ ಅಲ್ಲಿ ಹೋದ್ಮೇಲೆ ಬೇರೆ ಇವ್ರು ಅವರೇ ಅಲ್ಲ ಇವರು ಅಂತ ಅನ್ಸಿದ್ದು ಯಾರನ್ನೆಲ್ಲ ನಿಮ್ಗೆ?
ಸಂಗೀತ, ವಿನಯ್, ನಮ್ರತಾ, ಕಾರ್ತಿಕ್. ನಾನು ಹೇಗೆ ಅನ್ಕೊಂಡಿದ್ದೆ ಹಾಗೆ ಇದ್ರು ಅವರು. ಮೈನ್ ಇವ್ರು ಮೂರ್ ಜನ.
ಸೊ ರೀಸನ್ ಏನು ಆ ಥರ ಅನ್ಕೊಳಕ್ಕೆ? ಏನ್ ರೀಸನ್ ಚೇಂಜಸ್ ಆಯ್ತು ಅಲ್ಲಿ? ಏನು ಚೇಂಜಸ್ ಕಾಣ್ತು ನಿಮ್ಗೆ?
ಸಂಗೀತ ಅವ್ರನ್ನ ತಗೊಂಡ್ಬೇಕು ಅಂದ್ರೆ, ಸಂಗೀತ ಅವ್ರು ನಾನು ಆಚೆಗಡೆಯಿಂದ ತುಂಬಾ ಇಷ್ಟಪಡ್ತಿದ್ದೆ. ಅವ್ರನ್ನ ತುಂಬಾ ಚೆನ್ನಾಗಿ ಆಡ್ತಾರೆ, ಒಂದು ಹೆಣ್ಣುಡುಗಿಯಾಗಿ ಎಲ್ಲಾ ಟಾಸ್ಕಲ್ಲೂ ತುಂಬಾ ಚೆನ್ನಾಗಿ ಆಡ್ತಾರೆ ಅಂಡ್ ಬಾಯಿ ಬಿಟ್ಟು ಎಲ್ಲ ಹೇಳ್ತಾರೆ. ಆ ಥರ ಒಂದು ನಂಗೆ ಅದೊಂದು ತುಂಬಾ ಒಂದು ಖುಷಿಯಾಗಿರೋ ಒಪಿನಿಯನ್ ಇತ್ತು. ಬಟ್ ಮನೆ ಒಳಗೆ ಹೋದಾಗ ಅವ್ರು ಇದ್ದಿದ್ ರೀತಿನೇ ಬೇರೆ. ಯಾಕಂದ್ರೆ ನಾನು ಆಚೆ ಅನ್ಕೊಂಡು ಅದು 1.5 ಅವರ್ ಆಗೋ ಟೆಲಿಕಾಸ್ಟ್ ಅಲ್ಲಿ ನಾನು ನೋಡಿದ್ದಿದ್ ಸಂಗೀತ, ಇಲ್ಲಿ 24 ಅವರ್ಸ್ ಅಲ್ಲಿ ಕಂಪ್ಲೀಟ್ ಡಿಫ್ರೆಂಟ್ ಸಂಗೀತ. ಸೊ ತುಂಬಾ ಸೈಲೆಂಟ್ ಆಗಿರೋರು, ಸೈಲೆಂಟ್ ಆಗಿ ಇದ್ದು ಇದ್ದೂನೇ ಬೇರೆಯವ್ರಿಗೆ ಪ್ರವೋಕ್ ಮಾಡೋ ಥರ, ಆ ಥರ ಅನ್ನಿಸ್ತಿತ್ತು. ಸ್ವಲ್ಪ ನನಗೆ ಅದು ಇಷ್ಟ ಆಗಿಲ್ಲ. ಅವ್ರ ಒಪಿನಿಯನ್ ತುಂಬಾ ನಾನು ಪಾಸಿಟಿವ್ ಆಗಿ ಇಟ್ಕೊ ಬಂದಿದ್ದೆ, ಬಟ್ ಒಳಗೆ ಬಂದಿದ ತಕ್ಷಣ ಅದೆಲ್ಲ ಉಲ್ಟಾ ಹೊಡಿತು ಅಂತ ಅನ್ನಿಸ್ತು. ಆ್ಯಂಡ್ ವಿನಯ್ ಅವ್ರ ಬಗ್ಗೆ ಬಂದ್ರೆ, ವಿನಯ್ ಅವ್ರ ಎಲ್ಲ ನಾನು ಕೇಳ್ಪಟ್ಟೆ ಅಗ್ರೆಷನ್ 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 ಅಂತ. ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ, ತುಂಬಾ ಕೋಪ ಮಾಡ್ಕೊಂತಾರೆ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲ್ಲ, ಅದು ಇದು ಅಂತೆಲ್ಲ ಒಂದೊಂದು ಟಾಸ್ಕಲ್ಲಿ ಕೇಳ್ಪಟ್ಟಿದ್ದೆ. ಬಟ್ ನಾನು ಅವ್ರ ಜೊತೆನೂ ಆಡ್ದಾಗ, ಅವ್ರ ಅಗೇನ್ಸ್ಟು ಆಡ್ದಾಗ, ಸ್ವಲ್ಪ ಟೈಮಲ್ಲಿ ಅವ್ರನ್ನ ಕೂತ್ಕೊಂಡು ಮಾತಾಡಿ ಅವ್ರ ಜೊತೆ ಅವ್ರನ್ನ ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿ ಜನರಿಗೆ ಗೊತ್ತಾಗುತ್ತೆ ಅವ್ರು ಎಂಥವ್ರು ಅಂತ. ಸೊ ಒಂದು ಮಗು ತರ ಅವ್ರು ಆಕ್ಚುಲಿ. ಅವ್ರ ಜೊತೆ ಟಾಸ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ಅಗ್ರೆಸಿವ್ ಅಂತ ಇದ್ದೇ ಬಂದೇ ಬರುತ್ತೆ. ಒಂದು ಇಬ್ರಿಗಿಬ್ರು ಅಗೇನ್ಸ್ಟ್ ಆಡ್ಬೇಕು ಅಂದ್ರೆ ಅಗ್ರೆಷನ್ ಇಲ್ಲದೆ ಯಾವ ಟಾಸ್ಕು ಆಡಕ್ಕಾಗಲ್ಲ. ಬಟ್ ಪರ್ಸ್ನಲ್ ಆಗಿ ಅಂತ ಬಂದ್ರೆ, ನನಗೆ ವಿನಯ್ ಮೇಲಿರೋ ಒಪಿನಿಯನ್ ತುಂಬಾ ಚೇಂಜ್ ಆಗೋಯ್ತು. ತುಂಬಾ ಪಾಸಿಟಿವ್ ಆಗಿ ಚೇಂಜ್ ಆಯ್ತು ಅದು ಒಂದು. ಆ್ಯಂಡ್ ಈ ಜನರು ಏನ್ ಹೇಳ್ತಾರೆ, ಗುಂಪು ಇಲ್ಲ friendship, I don't care, but ಒಂದು ಜೆನ್ಯೂನ್ ಫ್ರೆಂಡ್ಸ್ ಸಿಕ್ಕಿದ್ರು ನಂಗೆ ಅಲ್ಲೆಲ್ಲ. ಸೊ ಅದಕ್ಕೆ I am happy.
Namrata ಬಗ್ಗೆ ಏನ್?
ನಮ್ರತಾ ಅವರು ನಾನು ಆಕ್ಚುಲಿ ಆಚೆಯಿಂದ ಅಷ್ಟು ಅಬ್ಸರ್ವ್ ಮಾಡ್ತಿರ್ಲಿಲ್ಲ. ನನಗೆ ಅನ್ನಿಸ್ತಾನೂ ಇರ್ಲಿಲ್ಲ ಅವ್ರು ಆಚೆಗಡೆ ಗ್ರೂಪ್ ಇತ್ತು ಅವ್ರದ್ದು, ವಿನಯ್ ಅವ್ರದ್ದು ಅಂತೆಲ್ಲ ಆಚೆಯಿಂದ ನೋಡಿದಾಗ. ಒಳಗ್ ಹೋದಾಗ್ಲೇ ನನಗ್ ಗೊತ್ತಾಗಿದ್ದು, ಲೈಕ್ ಅವ್ರುಗಳು ಇನ್ನೊಬ್ರು ಪೋರ್ಟ್ರೇಟ್ ಮಾಡ್ತಿರೋದಕ್ಕೆ ಇವ್ರು ಗ್ರೂಪು ಗ್ರೂಪು ಅಂತ ಅದು ಆಚೆ ತೋರ್ಸ್ಕೊಂತಿದೆ. ಇಲ್ಲಾಂದ್ರೆ ನೋಡೋರ್ ಕಣ್ಣಿಗೆ ಆಕ್ಚುಲಿ ತೋರ್ಸ್ಕೊಳಲ್ಲ. ಅವ್ರು ಹೇಳಿರ್ಲಿಲ್ಲ ಅಂದ್ರೆ ತೋರ್ಸ್ಕೊಂತಿರ್ಲಿಲ್ಲ. ಇವರೆಲ್ಲ ನಾರ್ಮಲ್ ಫ್ರೆಂಡ್ಸ್ ಆಗೇ ಇರ್ತಾ ಇದ್ರು. ಅವ್ರು ಹೆಂಗೆ ಅವ್ರು 8-9 ಜನರು ಗುಂಪು ಅಂತ ಅನ್ಸುತ್ತೆ. ಸೊ ಇಲ್ಲಿ ನಮ್ ಫ್ರೆಂಡ್ಶಿಪ್ದು ಐದ್ ಜನ ಫ್ರೆಂಡ್ಶಿಪ್ ಅವರಿಗೆ ಗುಂಪು ಅಂತ ಅನ್ಸ್ಬಿಡುತ್ತೆ. ಅವ್ರದ್ದು ಮಾತ್ರ ಫ್ರೆಂಡ್ಶಿಪ್ಪು, ನಮ್ದೆಲ್ಲ ಗುಂಪು ಅಂತ ಅನ್ಸ್ಕೊಂಡ್ಬಿಡುತ್ತೆ. ಅದು ಅವ್ರವ್ರ ಒಪಿನಿಯನ್ ಅವ್ರವ್ರಿಗೆ ಬಿಟ್ಟಿರೋದು ಅದು. ಸೊ ನಮ್ರತಾ ಅವ್ರ ಬಗ್ಗೆ ಬಂದಾಗ ನಾನು ಅದೇ ಅವ್ರನ್ನ ಯಾವ ಗುಂಪಲ್ಲೂ ನೋಡಿರ್ಲಿಲ್ಲ, ಯಾವ ಗ್ರೂಪಲ್ಲೂ ನೋಡಿರ್ಲಿಲ್ಲ. ನನಗೆ ಒಂದಿದ್ದು ಅವ್ರು ಯಾವಾಗ್ಲೂ ವಿನಯ್ ಜೊತೆನೇ ಇದ್ದು ಆಡ್ತಿರೋರು. ಸೊ ಅವ್ರಿಗೆ ಅವ್ರು ಇಂಡಿವಿಜುವಲ್ ಒಂದು ಟಾಸ್ಕ್ ಏನಾದ್ರು ಆಡಿದ್ರೆ ಅವ್ರಿಗೆ ಅವ್ರು ತೋರ್ಸ್ಕೊಬೋದಾಗಿತ್ತು ಅಂತ. ಸೊ ನಾನು ಹೋಗಿದ ತಕ್ಷಣ ಅವ್ರಿಗೆ ಹೇಳಿದ್ದೆ ಅದು, ನೀವು ವಿನಯ್ ಅವ್ರ ಶ್ಯಾಡೋ ಇಂದ ಸ್ವಲ್ಪ ಆಚೆ ಬಂದ್ಬಿಟ್ಟು ಆಡಿ ಇಂಡಿವಿಜುವಲ್ ಗೇಮ್ ಅಂತ. ಅಂಡ್ ಅದನ್ನ ತಗೊಂಡ್ರು ಅವ್ರು, ತಗೊಂಡು ತುಂಬಾ ಚೆನ್ನಾಗಿ ಆಡಿ ಉತ್ತಮನೂ ತಗೊಂಡ್ರು ಆ ವಾರ. ಸೊ ಅವ್ರನ್ನ ಅವ್ರು ಪ್ರೂವ್ ಮಾಡ್ಕೊಂಡ್ರು, ಅಷ್ಟು ಸಾಕು ಅವ್ರಿಗೆ. ಒಂದು ವಾರ ಪ್ರೂವ್ ಮಾಡ್ಕೊಂಡ್ರು. ಇಷ್ಟು ವಾರದಲ್ಲಿ ಏನೇನ್ ಮಾತುಕತೆ ಎಲ್ಲ ಆಗಿತ್ತು, ವಿನಯ್ ಅವ್ರ ಹಿಂದೆ ಹಿಂದೆನೆ ಆಡ್ತಾರೆ ಇವರು, ಅವ್ರ ಜೊತೆನೆ ಆಡ್ತಾರೆ ಹಂಗೆ ಹಿಂಗೆ ಅಂತ ಆ ಒಂದು ವಾರದಲ್ಲಿ ಪ್ರೂವ್ ಮಾಡ್ಕೊಂಡ್ರು ಅವರು. ಸೊ ಅದಕ್ಕೆ ತುಂಬಾ ಖುಷಿ ಆಗುತ್ತೆ ನನಗೆ ಅದು.
ಸೊ ನೀವು ಅಂದ್ರೆ ನಿಜವಾಗೂ ನೀವು ನೋಡಿದ ಮಟ್ಟಿಗೆ ಅಲ್ಲಿ ಗ್ರೂಪಿಸಮ್ ಅನ್ನೋದು ಇದೆಯಾ ಅಥವಾ ಗುಂಪುಗಾರಿಕೆ ನಡೀತಾ ಇದೆಯಾ? ಎರಡು ಬಣಗಳು ಇದೆಯಾ ಅಲ್ಲಿ?
ಗ್ರೂಪ್ ಅಂತ ಬರೋದು ಆಕ್ಚುಲಿ ಟಾಸ್ಕ್ ಅಂತ ಬಂದಾಗ ಡೆಫಿನೆಟ್ಲಿ ಒಂದು ಗ್ರೂಪ್ ಆಗೇ ಆಗುತ್ತೆ. ಗ್ರೂಪ್ ಆದಾಗ ಆ ಟಾಸ್ಕ್ ಮುಗಿದ ಮೇಲೂ ಅದೇ ಗ್ರೂಪಲ್ಲಿ ಇರ್ತಾರೆ ಕೆಲವರು. ಮಿಕ್ಸ್ ಮ್ಯಾಚ್ ಅಂತ ಮಾಡಿದಾಗ ಗ್ರೂಪ್ನ ಅವ್ರಂದ್ರೆ ಸಂಗೀತ ಅವ್ರದ್ದು ಒಂದು ಫ್ರೆಂಡ್ಶಿಪ್ ಗ್ಯಾಂಗ್ ಏನಾದ್ರು ಇರ್ಲಿ, ನಮ್ದು ಗುಂಪು ಅಂತ ಏನಾದ್ರು ಇರ್ಲಿ, ಅದನ್ನ ಮಿಕ್ಸ್ ಮ್ಯಾಚ್ ಮಾಡಿದ್ರೆ ಟಾಸ್ಕ್ ಟೈಮಲ್ಲಿ ನಾವು ಚೆನ್ನಾಗೇ ಆಡ್ತೀವಿ, ಅದು ಆಮೇಲೆ ವಾಪಸ್ ಎಲ್ಲಾರ ಜೊತೆನೂ ಚೆನ್ನಾಗೇ ಮಾತಾಡ್ತೀವಿ ನಾವು. ಬಟ್ ಸಂಗೀತ ಅವರು, ಪ್ರತಾಪ್ ಅವರು ಎಲ್ಲ ಬಂದಾಗ ಬೇರೆ ಯಾರ ಜೊತೆನೂ ಅಷ್ಟು ಓಪನ್ ಅಪ್ ಆಗಿ ಮಾತಾಡಲ್ಲ. ಎಲ್ಲಾದ್ರೂ ಕ್ರಾಸ್ ಆದ್ರೆ, ಅವ್ರ ಮುಂದೆ ಕ್ರಾಸ್ ಆದ್ರೆ ಹಾಯ್ ಆ ಥರ ನಾರ್ಮಲ್ ಆಗಿ ಮಾತಾಡೋದಷ್ಟೇ. ಅದು ಬಿಟ್ಟು ನಾವು ಮಾತಾಡೋ ಥರ ಯಾವುದು ಫ್ಯಾಮಿಲಿ ಬಗ್ಗೆ ಪರ್ಸ್ನಲ್ ಆ ಥರ ಎಲ್ಲ ಹಂಚ್ಕೊಳ್ಳೋಕೆ ನನಗೆ ಇದುವರೆಗೂ ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ ನನಗೆ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.